ಜನಗಣಮನ.
Jana Gana Mana ಅಧಿನಾಯಕ ಜಯ ಹೇ ಭಾರತ ಭಾಗ್ಯ ವಿಧಾತ. ಪಂಜಾಬ ಸಿಂಧು ಗುಜರಾತ ಮರಾಠ ದ್ರಾವಿಡ ಉತ್ಕಲ ವಂಗ ವಿಂಧ್ಯ ಹಿಮಾಚಲ ಯಮುನಾ ಗಂಗಾ ಉಚ್ಚಲ ಜಲಧಿ ತರಂಗ. ತವ ಶುಭ ನಾಮೇ ಜಾಗೆ, ತವ ಶುಭ ಆಶಿಷ ಮಾಗೆ, ಗಾಹೆ ತವ ಜಯ ಗಾಥಾ. ಜನಗಣ ಮಂಗಳದಾಯಕ ಜಯ ಹೇ ಭಾರತ ಭಾಗ್ಯ ವಿಧಾತ. ಜಯ ಹೇ, ಜಯ ಹೇ, ಜಯ ಹೇ, ಜಯ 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 ಹೇ.
बोलो भारत माता की जय। बोलो भारत माता की जय। बोलो भारत माता की जय। ವಂದೇ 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 ವಂದೇ.
ಮಾತರಂ. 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 ಮಾತರಂ.
ಚೇಂಬರ್ ಅಧ್ಯಕ್ಷರಾಗಿ ಸೇರಿದಂಥ ಗಿರೀಶ್ ಗಣಪತಿ ಅವರು ಕೂಡ, FKCC ಅವರು ಕೂಡ ಆಗಮಿಸಿದ್ದಾರೆ. ಅವರನ್ನು ಕೂಡ ಸ್ವಾಗತಿಸ್ತಾ ಇದ್ದೇನೆ. ಕೊಡಗು ಜಿಲ್ಲಾ ಮಾಜಿ ಅಧ್ಯಕ್ಷರಾದಂಥ BN Prakash ಅವರು ಕೂಡ ಈ ಸಂದರ್ಭದಲ್ಲಿ ಸ್ವಾಗತಿಸ್ತಾ ಇದ್ದೇನೆ. ಗೋಣಿಕೊಪ್ಪಲಿನ ಸ್ಥಾನೀಯ ಸಮಿತಿ ಉಪಾಧ್ಯಕ್ಷರು, ನೂತನ ಜಿಲ್ಲಾ ಕೋಶಾಧಿಕಾರಿಗಳಾದಂಥ ಸುರೇಶ್ ಅವರು ಕೂಡ ನಾನು ಸ್ವಾಗತಿಸ್ತಾ ಇದ್ದೇನೆ. ಅದೇ ರೀತಿ ಹಿಂದಿನ ಗ್ರಾಮ ಪಂಚಾಯತಿ ಅಧ್ಯಕ್ಷನಾದಂಥ ಅಭಿಮನ್ಯು ಅವರು ಕೂಡ ಆಗಮಿಸ್ತಾರೆ. ಅವರನ್ನು ಕೂಡ ನಾನು ಸ್ವಾಗತಿಸ್ತಾ, ತಾವೆಲ್ಲರೂ ಕೂಡ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗಿಗಳಾಗಿದ್ದೀರಾ. ತಮ್ಮೆಲ್ಲರನ್ನು ಕೂಡ 78ನೇ ವರ್ಷದ ಸ್ವಾತಂತ್ರ್ಯ ಮಹೋತ್ಸವದ ಈ ಸಂದರ್ಭದಲ್ಲಿ ತುಂಬ ಹೃದಯದಿಂದ ಸ್ವಾಗತವನ್ನು ಕೋರ್ತೇನೆ. ಜನಗಣಮನ.
Jana Gana Mana ಅಧಿನಾಯಕ ಜಯ ಹೇ ಭಾರತ ಭಾಗ್ಯ ವಿಧಾತ. ಪಂಜಾಬ ಸಿಂಧು ಗುಜರಾತ ಮರಾಠ ದ್ರಾವಿಡ ಉತ್ಕಲ ವಂಗ ವಿಂಧ್ಯ ಹಿಮಾಚಲ ಯಮುನಾ ಗಂಗಾ ಉಚ್ಚಲ ಜಲಧಿ ತರಂಗ. ತವ ಶುಭ ನಾಮೇ ಜಾಗೆ, ತವ ಶುಭ ಆಶಿಷ ಮಾಗೆ, ಗಾಹೆ ತವ ಜಯ ಗಾಥಾ. ಜನಗಣ ಮಂಗಳದಾಯಕ ಜಯ ಹೇ ಭಾರತ ಭಾಗ್ಯ ವಿಧಾತ. ಜಯ ಹೇ, ಜಯ ಹೇ, ಜಯ ಹೇ, ಜಯ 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 ಹೇ.
बोलो भारत माता की, बोलो भारत माता की, बोलो भारत माता की। ವಂದೇ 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 ವಂದೇ
ಮಾತರಂ. ಸುಖದಾಂ ವರದಾಂ ಮಾತರಂ, ವಂದೇ ಮಾತರಂ, ವಂದೇ ಮಾತರಂ, ವಂದೇ ಮಾತರಂ.
ಧನ್ಯವಾದಗಳು ಕೆ.ಪಿ. ಸುಬ್ಬಯ್ಯನವರೇ. ಸ್ವಾಗತ ಭಾಷಣವನ್ನು ನಮ್ಮ
ಸಂಸ್ಥೆಯನ್ನು ಕಟ್ಟಿದ್ರು. ಅಜಿತ್ ಅಯ್ಯಪ್ಪನವರು ಗೊತ್ತಿದೆ, ಎಲ್ಲರಿಗೂ ಗೊತ್ತಿದೆ. ಆವಾಗ ಕೊಡಗಿನಲ್ಲಿ ಪ್ರಥಮ ಬಾರಿಗೆ ಸ್ವಾತಂತ್ರ್ಯದ ಹೋರಾಟದಂಥ ಸನ್ಮಾನ ಮಾಡಿದಂಥ ಹೆಗ್ಗಳಿಕೆ ನಮ್ಮ ಸಂಸ್ಥೆಗಿದೆ. ಮಲ್ಲೇಂಗಡ ಚಂಗಪ್ಪನವರನ್ನ, ಡಾಕ್ಟರ್ ನಾಣಮಯ್ಯನಮ್ಮ ಮತ್ತು ಮಲ್ಜಿಗ ಬೆಳ್ಳಿಯಪ್ಪನವರನ್ನ ಇವನ್ನ ವೇದಿಕೆಯಲ್ಲಿ ಸ್ವಾತಂತ್ರ್ಯ ದಿವಸದ ದಿವಸ ಗೋಣಿಕೊಪ್ಪಲು ಬಸ್ ನಿಲ್ದಾಣದಲ್ಲಿ ನಾವು ವೇದಿಕೆ ನಿರ್ಮಾಣ ಮಾಡಿ ಮತ್ತೆ ಅಲ್ಲಿ ಅವರು ಸನ್ಮಾನ ಮಾಡಿದ್ದರು. ತದನಂತರ ಕೊಡಗು ಜಿಲ್ಲೆ ಆಡಳಿತದವರು ಸನ್ಮಾನ ಮಾಡಿದ್ರು. ನಾವು ಹಿರಿಯರು ಮರ್ತಿದ್ದೇವೆ. ಪಂಜಂಡ ಬೆಳ್ಳಿಯಪ್ಪನ ಇರ್ಬೋದು, ಇವಾಗ ಅಜ್ಜ ಕೊಳ್ಳಿಮಾಡ ಕಂಬಯ್ಯನ ಇರ್ಬೋದು, ಡಾಕ್ಟರ್ ನಾಣಮಯ್ಯನ ಇರ್ಬೋದು, ಪೊನ್ನಂಪೇಟೆ ಕೃಷ್ಣಯ್ಯನವರು ಇರ್ಬೋದು, ಅದೇ ರೀತಿ ಹಲವಾರು ಜನ ನಮ್ಮ ಈ ಒಂದು ಸ್ವಾತಂತ್ರ್ಯಕ್ಕೆ ಹೋರಾಡಿದೆ. ಕೊಡಗಿನಲ್ಲಿ ಉತ್ತಮವಾದಂಥ ಒಂದು ಹೋರಾಟ ನಡೆದಿದೆ. ಆ ಹೋರಾಟದ ಫಲ ಅದು ಮಾತ್ರ ಅಲ್ಲ, ಮಲ್ಲೇಂಗಡ ಚಂಗಪ್ಪನವರು ಎಷ್ಟು ಧೈರ್ಯವಂತರು ಅಂತಂದ್ರೆ ಕೋಟೆಯಲ್ಲಿದ್ದಂಥ ಒಂದು ಧ್ವಜವನ್ನು ಇಳಿಸಿ ಏಟು ಬೀಳ್ತಾ ಇದ್ದು ಕೂಡ ಸ್ವಾತಂತ್ರ್ಯ ಭಾರತ ನಮ್ಮ ತಿರಂಗ ಧ್ವಜವನ್ನು ಹಾರಿಸಿದಂಥ ವ್ಯಕ್ತಿ ಕೊಡಗಿನಲ್ಲಿ ಒಬ್ಬ ಇದ್ರೆ ಮಲ್ಲೇಂಗಡ ಚಂಗಪ್ಪನವರು.
ಯಾಕೆ ಅಂತ ಹೇಳಿದ್ರೆ, ಮೊದಲನೇದು ನೀವು ಎಚ್ಚರದಲ್ಲಿ ಇದ್ದೀರಾ, ಈಗ ಡಾಕ್ಟರ್ ಮಾತಾಡಿದ್ದನ್ನು ಕೇಳಿದ್ದೀರಾ ಅಂತ ಗೊತ್ತಾಗ್ಬೇಕು ನಮಗೆ. ಅದಕ್ಕೆ ನಮಸ್ಕಾರ ಬಂದ್ರೆ ಓ ಎಲ್ಲರೂ ಎಚ್ಚರ ಇದ್ದೀರಿ ಅಂತ ಲೆಕ್ಕ. ಡಾಕ್ಟ್ರು ಆದಷ್ಟು ವಿಷಯ ಹೇಳಿದ್ದಾರೆ. ನಾನು ವರ್ತಕರ ಬಗ್ಗೆ ಸ್ವಲ್ಪ ಹೇಳ್ತೇನೆ. ಈಗ ಇತ್ತೀಚೆಗೆ ಗಾಡ್ಗಿಲ್ ವರದಿ ಮತ್ತೆ ಕಸ್ತೂರಿ ರಂಗನ್ ವರದಿ ಇದರ ಬಗ್ಗೆ ಮಾತನಾಡುವಾಗ ಮೇನ್ ಕಾರಣಕರ್ತರು ನಾವು ಅಂತ ಬಿಂಬಿಸ್ತಾರೆ. ಅಲ್ಲಿ ಹೋಮ್ ಸ್ಟೇ, ಅಲ್ಲಿ ರಿಸಾರ್ಟ್, ಇಲ್ಲಿ ಎಲ್ಲದಕ್ಕೂ ಇದಕ್ಕೆ ನಾವೇ ಎಲ್ಲರೂ ಕೂತು ಒಂದು ಪರಿಹಾರ ಕಂಡ್ಕೋಬೇಕು. ಸರಕಾರಕ್ಕೆ ಇದನ್ನು ಮಾಡಿ ಅಂತ ಹೇಳುವ ಮಟ್ಟಕ್ಕೆ ಹೋಗ್ಬೇಕು.
ಇನ್ನೊಂದು, ನಮ್ಮ ಡಾಕ್ಟರ್ಸ್ ಅಸೋಸಿಯೇಷನಲ್ಲಿ ಸೋಷಿಯಲ್ ಸೆಕ್ಯೂರಿಟಿ ಸ್ಕೀಮ್ ಅಂತ ಮಾಡಿದ್ದಾರೆ. ಈಗ ನಾನು ಸತ್ತೋದ್ರೆ ಆ ಸ್ಕೀಮಿಗೆ ಸೇರಿದರೆ ನನ್ನ ಹೆಂಡತಿಗೆ 1 ಕೋಟಿ ರೂಪಾಯಿ ಅಷ್ಟು ಸಿಗುತ್ತೆ. ಅಂಥದ್ದೇ ಒಂದು ಸ್ಕೀಮನ್ನು ನಮ್ಮ ಛೇಂಬರ್ ಆಫ್ ಕಾಮರ್ಸ್ ಅಲ್ಲಿ ಮಾಡಬಹುದಾ ಅಂತ.
ಆ ಥರ ಮಾಡಿದ್ರೆ ಬೇಗ ಸಾಯ್ಲಿ ಅಂತ ಯೋಚನೆ.
ಸಿಗುದಿಲ್ಲ, ಮೊದಲು ಕೊಡಬೇಕು, ನಂತರ ಬರ್ತದೆ. ಹಾಗಾಗಿ ನಾನು ಎಲ್ಲರನ್ನು ಕೇಳಿಕೊಳ್ಳುವುದು ಏನಂತ ಹೇಳಿದರೆ, ನಾವು ಸ್ವಲ್ಪ ಜವಾಬ್ದಾರಿ ತಗೊಳ್ಳೋಣ ಅಂತ. ವಿನ್ಸ್ಟನ್ ಚರ್ಚಿಲ್ ಅಂತ ನಮಗೆ ಸ್ವಾತಂತ್ರ್ಯ ಸಿಕ್ಕುವಾಗ ಬ್ರಿಟಿಷ್ ಪ್ರಧಾನಮಂತ್ರಿ ಇದ್ರು. ಅವರು ಹೇಳ್ತಾರೆ, "Taking responsibility is the price of greatness of a person" ಅಂತ. ಜೀವನದಲ್ಲಿ ಜವಾಬ್ದಾರಿ ತಗೊಳ್ಳೋದು ಅತಿ ದೊಡ್ಡ ಮನುಷ್ಯನ ಗುಣ ಅಂತ. ಇದನ್ನೆಲ್ಲರೂ ನಾವು ನಮ್ಮ ಕೈಲಾದ ಮಟ್ಟಿಗೆ ತಗೊಳ್ಳೋಣ ಅಂತ ಹೇಳ್ತಾ, ಈ ಸ್ವಾತಂತ್ರ್ಯೋತ್ಸವದಲ್ಲಿ ಏನಾದರೂ ಒಂದು ಬದಲಾವಣೆ ತರೋಣ ಅಂತ ಕೇಳ್ಕೊಳ್ತಾ ನನ್ನ ಮಾತು ಮುಗಿಸ್ತೇನೆ. ಜೈ ಹಿಂದ್.
ಆಗಿರುವಂಥ ಸುನಿಲ್ ಮಾದಪ್ಪರನ್ನು ಎಲ್ಲರ ಪರವಾಗಿ ಸ್ವಾಗತಿಸ್ತಾ ಇದ್ದೇನೆ. ಹಾಗೆ ಇಂಥ ಒಂದು ಸಂತೋಷದ ಸಂಭ್ರಮದ ಸಮಯದಲ್ಲಿ ಮುಖ್ಯ ಅತಿಥಿಗಳಾಗಿ ನಮ್ಮ ಸಭಾ ಕಾರ್ಯಕ್ರಮವನ್ನು ನಡೆಸಿಕೊಳ್ಳಲಿಕ್ಕೆ ಹಿರಿಯ ವರ್ತಕರು ಹಾಗೂ ಸ್ವಾತಂತ್ರ್ಯ ಹೋರಾಟಗಾರರ ಕಟ್ಟಡದ ಇವತ್ತು ಇಲ್ಲಿ ಹಾಜರಿದ್ದಾರೆ. ಅವರನ್ನು ಸಹ ಎಲ್ಲರ ಪರವಾಗಿ ಹೃತ್ಪೂರ್ವಕವಾಗಿ ಸ್ವಾಗತಿಸ್ತಾ ಇದ್ದೇನೆ. ನಮ್ಮ ಜಿಲ್ಲಾ ಸಮಿತಿಯ ಮಾಜಿ ಅಧ್ಯಕ್ಷರಾದಂಥ ಗಿರೀಶ್ ಗಣಪತಿಯವರು ಹಾಗೂ BN Prakash ರವರು ವೇದಿಕೆಯಲ್ಲಿದ್ದಾರೆ. ಅವರನ್ನು ಸಹ ಎಲ್ಲರ ಪರವಾಗಿ ಹೃತ್ಪೂರ್ವಕವಾಗಿ ಉಪಾಧ್ಯಕ್ಷರಾದಂಥ ಶ್ರೀಯುತ ಪ್ರಭಾಕರ್ ನೆಲ್ಲಿತಾಯಿ ಅವರನ್ನು ಸಹ ಹೃತ್ಪೂರ್ವಕವಾಗಿ ಸ್ವಾಗತಿಸ್ತೇನೆ.
ದೇಶದಾದ್ಯಂತ 78ನೇ ವರ್ಷದ ಸ್ವಾತಂತ್ರ್ಯೋತ್ಸವವನ್ನು ಆಚರಿಸುವಂಥ ಈ ಸಂದರ್ಭದಲ್ಲಿ ಹಲವಾರು ವರ್ಷಗಳಿಂದ ಗೋಣಿಕೊಪ್ಪಲು ಸ್ಥಾಯಿ ಸಮಿತಿಯಿಂದ ಧ್ವಜಾರೋಹಣ ಕಾರ್ಯಕ್ರಮವನ್ನು ಈ ಹಿಂದೆ ಆಸ್ಪತ್ರೆಯ ಆವರಣದಲ್ಲಿ ನಡೆಸ್ತಾ ಬಂದಂಥ ಸಂದರ್ಭದಲ್ಲಿ ನಮ್ಮದೇ ಆದಂಥ ಒಂದು ಸಂಸ್ಥೆಯನ್ನು ಕಟ್ಟಿ ಬೆಳೆಸಿದರ ಹಿನ್ನೆಲೆಯಲ್ಲಿ ಆ ಸಂಸ್ಥೆಯ ಪಕ್ಕದಲ್ಲೇ ನಮ್ಮದೇ ಆದಂಥ ಒಂದು ಸಭಾಂಗಣದಲ್ಲಿ ನಾವು ಧ್ವಜಾರೋಹಣವನ್ನು ಮಾಡಬೇಕು ಅಂತ ಹೇಳುವಂಥ ಚಿಂತನೆಯ ಫಲ, ಅಧ್ಯಕ್ಷರ ಚಿಂತನೆಯ ಫಲ ಹಾಗೂ ಎಲ್ಲ ಸಂಸ್ಥೆಯ ಪದಾಧಿಕಾರಿಗಳ ಚಿಂತನೆಯ ಫಲ ಇವತ್ತು ಈ ಕಟ್ಟಡದಲ್ಲಿ ನಾವು ಎರಡನೇ ವರ್ಷ ಧ್ವಜಾರೋಹಣ ಕಾರ್ಯಕ್ರಮವನ್ನ ಮಾಡ್ತಾ ಬಂದಿದ್ದೀವಿ. ಇವತ್ತು ಈಗಾಗಲೇ ಡಾಕ್ಟರ್ ಹೇಳಿದ್ರು, ದೇಶದಲ್ಲಿ ನಡೀತಿರುವಂತಹ ಒಂದು ಚಿಂತನೆ ಯಾಕಾಗಿ ಸ್ವಾತಂತ್ರ್ಯ ತಗೊಳ್ಬೇಕಾಗಿತ್ತಪ್ಪ ಅಂತ ಹೇಳುವಂತ ಒಂದು ಚಿಂತನೆ ಇವತ್ತು ಎಲ್ಲರಲ್ಲಿ ಬರುವಂತ ಈ ಸಂದರ್ಭದಲ್ಲಿ ಮೊದಲನೇದಾಗಿ ನಾವೇನ್ ತಿಳ್ಕೊಳ್ಬೇಕಾಗತ್ತೆ ಅಂತಂದ್ರೆ, ದೇಶ ಇದ್ದಂಥ ಪಕ್ಷದಲ್ಲಿ ಮಾತ್ರ ನಾವೆಲ್ಲ, ದೇಶ ಅಭದ್ರತೆ ಆದಂತ ಪಕ್ಷದಲ್ಲಿ ನಾವ್ಯಾರು ಭದ್ರತೆಯಲ್ಲಿ ಈ ದೇಶದಲ್ಲಿ ಬರ್ಲಿಕ್ಕೆ ಸಾಧ್ಯ ಇಲ್ಲ ಅಂತ ಹೇಳುವಂತ ಒಂದೇ ಒಂದು ಮಾತನ್ನ ನಾವೆಲ್ಲರೂ ತಿಳ್ಕೊಳ್ಬೇಕಾಗತ್ತೆ. ಅದರಿಂದ ದೇಶವನ್ನ ಏನು ಭದ್ರತೆಯತ್ತ ಕೊಂಡೊಯ್ಯುವಂತ ಚಿಂತನೆಗಳನ್ನ ನಾವು ಮಾಡ್ತಾ ಹೋಗ್ಬೇಕಾಗತ್ತೆ. ಉದಾಹರಣೆಗೆ ಇವತ್ತು ನಮ್ಮ ಸಂಸ್ಥೆ ಅಂತಂದಾಗ ನಮ್ಮ ಸಂಸ್ಥೆಯನ್ನ ಭದ್ರತೆ ಮಾಡ್ಕೊಳ್ಳುವಂಥದ್ದು ನಮ್ಮ ಕೆಲಸ. ಆ ಕೆಲಸವನ್ನ ಇವತ್ತು ಈ ಗೋಣಿಕೊಪ್ಪ ಸ್ಥಾನೀಯ ಸಮಿತಿಯ ಆಡಳಿತ ಮಂಡಳಿ ಉತ್ತಮವಾಗಿ ನಡ್ಸ್ಕೊಂಡು ಬರುವಂತ ಈ ಸಂದರ್ಭದಲ್ಲಿ ಅವರಿಗೆ ನಾವು ಅಭಿನಂದನೆ ಸಲ್ಲಿಸಬೇಕಾಗತ್ತೆ. ಏನು ಉದಾಹರಣೆಗೆ ಒಂದು ಮಾತನ್ನ ಹೇಳಿಕ್ ಹೋದ್ರೆ, ಇವತ್ತು ಈ ಕಟ್ಟಡವನ್ನ ಕಟ್ಟಿದೀವಿ, ಈ ಜಾಗವನ್ನ ಹಿಂದೆ ನಾವು ಪಡ್ಕೊಂಡಿದೀವಿ, ಆದ್ರೆ ಕಾನೂನಿನ ಭದ್ರತೆ ನಮ್ಗೆ ಇರ್ಲಿಲ್ಲ. ಈ ಸಂದರ್ಭದಲ್ಲಿ ಅಧ್ಯಕ್ಷರು ಮತ್ತು ಆಡಳಿತ ಮಂಡಳಿ ಎಲ್ಲ ಪದಾಧಿಕಾರಿಗಳು ಒಂದು ಚಿಂತನೆಯನ್ನು ಮಾಡ್ಕೊಳ್ಳೋದ್ರ ಮೂಲಕ ಏನು ಗೋಣಿಕೊಪ್ಪ ಗ್ರಾಮ ಪಂಚಾಯಿತಿಯ ಅಧಿಕಾರಿಗಳನ್ನ ಸಂಪರ್ಕಿಸಿ ಅದಕ್ಕೆ ಬೇಕಾದಂತ ಒಂದು ಎಲ್ಲ ವ್ಯವಸ್ಥೆಗಳನ್ನ ಮಾಡೋದ್ರ ಮೂಲಕ ಇವತ್ತು ಏನು ಈ ಕಟ್ಟಡ ಅಥವಾ ಈ ಕಟ್ಟಡದ ಜಾಗಕ್ಕೆ ಒಂದು ಭದ್ರತೆ ಅಂತ ಹೇಳುವಂತ ಒಂದು ಚಿಂತನೆ ಕಷ್ಟ ಇತ್ತು. ಇದೇ ಯಾವುದೋ ಒಂದು ದಿವಸ ಈ ಜಾಗ ನಮ್ಮ ಕೈಯಿಂದ ತಪ್ಪೋಗ್ತದೆ ಅಂತ ಹೇಳುವಂತ ಒಂದು ಚಿಂತನೆ ಇತ್ತು. ಆ ಚಿಂತನೆಗೆ ಪೂರಕವಾಗಿ ಅದನ್ನ ಪರಿಹರಿಸಿ ಇವತ್ತು ಅದೇ ಮಾತನ್ನು ಹೇಳಿದೆ. ಇವತ್ತು ಈ ಜಾಗವನ್ನ ಸುಮಾರು 7 ಲಕ್ಷ ರೂಪಾಯಿ ಸಂಸ್ಥೆಗೆ ಸರ್ಕಾರಕ್ಕೆ ಕಟ್ಟೋದ್ರ ಮೂಲಕ ಏನಿವತ್ತು ಬ್ಯಾಂಕಿನಿಂದ ಸಾಲವನ್ನ ತೆಗೆದು ಈ ಜಾಗ ಮತ್ತು ಜಾಗದ ಕಟ್ಟಡವನ್ನ ಏನು ಯಾವುದೇ ಒಂದು ಹಂತಕ ಇಲ್ಲದೆ ಈ ಸಂಸ್ಥೆಯನ್ನ ನಾವು ಕಟ್ಟಿ ಬೆಳೆಸ್ಕೊಂಡು ಮುಂದಿಗೆ ಹೋಗ್ಲಿಕ್ಕೆ ಒಂದು ಪೂರಕವಾದಂತಹ ಒಂದು ವಾತಾವರಣವನ್ನ ಇವತ್ತು ಅಧ್ಯಕ್ಷರು ಮತ್ತು ಆಡಳಿತ ಮಂಡಳಿಯವರು ಮಾಡಿದ್ದಾರೆ.
ಭಾರತೀಯೇ ಭವ್ಯ ಭಾಗೀರಥಿಯೇ, ಹೃದಯ ವೀಣೆಯ ಮೀಂಟಿ ಮಧುರ ಗೀತೆಯ ಹಾಡಿ. ಬಾತಾಯೆ ಭಾರತೀಯೇ ಭವ್ಯ ಭಾಗೀರಥಿಯೇ, ಹೃದಯ ವೀಣೆಯ ಮೀಂಟಿ ಮಧುರ ಗೀತೆಯ ಹಾಡಿ. ಕನ್ನಡದ ಕಸ್ತೂರಿ ತಿಲಕ ಬಿಟ್ಟು ಕನ್ನಡದ ಕಾವ್ಯಗಳ ಮಾಲೆ ತೊಟ್ಟು, ಕನ್ನಡದ ಕಾಲ್ಗೆಜ್ಜೆ ನಾದ ಕೊಟ್ಟು, ಹೊನ್ನುಡಿಯ ಭೂಮಿಯಲಿ ಹೆಜ್ಜೆಯಿಟ್ಟು, ಹೊನ್ನುಡಿಯ ಭೂಮಿಯಲಿ ಹೆಜ್ಜೆಯಿಟ್ಟು, ಬಾತಾಯೆ ಭಾರತೀಯೇ ಭವ್ಯ ಭಾಗೀರಥಿಯೇ ಕಾವೇರಿ ಕಾಲ್ತೊಳೆಯೇ ಕಾದಿರುವಳು, ಗೋದಾವರಿ ದೇವಿ ಹೂಮುಡಿವಳು, ಒಡಲೆಲ್ಲ ಶೃಂಗರಿಸೆ ತುಂಗೆಯಿಹಳು, ಒಡನಾಡೆ ಭದ್ರತಾ ಜತೆಗಿರುವಳು, ಒಡನಾಡೆ ಭದ್ರತಾ ಜೊತೆಗಿರುವಳು.
ಸ್ವಾತಂತ್ರ್ಯದ ಬಗ್ಗೆ ಒಂದು ವಿಮರ್ಶೆ ಇವತ್ತು ಇಲ್ಲಿ ನಡೆದಿದೆ ಅಂತ ಹೇಳಿದರೆ ತಪ್ಪಾಗಲಿಕ್ಕಿಲ್ಲ. ಈ ಸಂದರ್ಭದಲ್ಲಿ ನಾನು ಹೆಚ್ಚು ಮಾತಾಡೋ ಅವಶ್ಯಕತೆ ಇಲ್ಲ. ಆದರೆ ಒಂದು, ಇಂದು ನಮ್ಮ ಭಾರತದ ಸಂವಿಧಾನ ಹಾಗೂ ನಮ್ಮ ಬಾವುಟ ಬಹಳ ಒಂದು ಪ್ರಮುಖವಾದ ವಿಷಯಗಳಾಗಿವೆ. ನಾವು ಸಂವಿಧಾನವನ್ನು ಕಾಪಾಡಿಕೊಳ್ಬೇಕು ಹಾಗೂ ಭಾರತದ ತ್ರಿವರ್ಣ ಧ್ವಜವನ್ನು ಉನ್ನತಿಗೇರಿಸಬೇಕು. ಈ ಸಂದರ್ಭದಲ್ಲಿ ನಾನು ಒಂದು ಎರಡು ವಿಷಯ ಹೇಳ್ತೇನೆ. ತ್ರಿವರ್ಣ ಧ್ವಜ ಸುಮಾರು 120 ವರ್ಷಗಳ ಚರಿತ್ರೆ ಇರುವ ಒಂದು ಧ್ವಜ. ಇದನ್ನು ಮೊದಲನೇದಾಗಿ 1906ರಲ್ಲಿ ಸಿಸ್ಟರ್ ನಿವೇದಿತಾ ಎಂಬುವರು ವಿನ್ಯಾಸಗೊಳಿಸಿದರು. ಅವರು ವಿನ್ಯಾಸಗೊಳಿಸಿದ ಮೇಲೆ ಭಾಳಷ್ಟು ಬದಲಾವಣೆಗಳು ಭಾಳಷ್ಟು ಜನ ತಂದರು. ಸುಮಾರು 1930ನೇ ಇಸವಿನಲ್ಲಿ ಈ ಧ್ವಜವನ್ನು ನಮ್ಮ ಭಾರತದ ಧ್ವಜ ಅಂತ ಹೇಳಿ ಕಾಂಗ್ರೆಸ್ ಪಕ್ಷವು ಒಪ್ಪಿಕೊಂಡಿತು. ಈ ವಿಷಯವನ್ನು ಸುಮಾರು 1947ನೇ ಇಸವಿ ಜುಲೈ ತಿಂಗಳಲ್ಲಿ ಸಂವಿಧಾನ ಸಭೆಯಲ್ಲಿ ತೀರ್ಮಾನಗೊಂಡಂತೆ ಈ ಧ್ವಜ ಒಂದು ಪೂರ್ಣ ರೂಪಕ್ಕೆ ಬಂತು. ಸೊ ಅದೇ ಧ್ವಜವನ್ನು 1947ನೇ ಇಸವಿಯಲ್ಲಿ ಆಗಸ್ಟ್ 15ರಂದು ಹಾರಿಸಲು ಅನುವು ಏರ್ಪಾಡಾಯಿತು. ಈ ಬಾವುಟವನ್ನು ನಾವು ನಮ್ಮ ಜೀವದಲ್ಲಾದರೂ ರಕ್ಷಣೆಗೊಳಿಸಬೇಕು ಅಂತ ಹೇಳಿ ನಮ್ಮ ಸೈನಿಕರು ಮತ್ತು ಭಾಳಷ್ಟು ಜನ ಹೋರಾಡ್ತಾ ಇದ್ದಾರೆ. ಅವರೆಲ್ಲರಿಗೂ ನನ್ನ ಶುಭಾಶಯಗಳನ್ನು ಕೋರುತ್ತೇನೆ. ಮತ್ತು ಈ ಸಂದರ್ಭದಲ್ಲಿ ಒಬ್ಬರ ವಿಷಯ ನಾವು ಮಾತಾಡಲಿಲ್ಲ. ನಮ್ಮ ಸ್ಥಳದ ವಿಷಯ ಬರುವಾಗ ಶ್ರೀ ಮಲ್ಲಾಂಡ ನಂಜಪ್ಪನವರ ವಿಷಯ, ಅವರಿಂದಾಗಿ ನಮಗೆ ಈ ಸ್ಥಳ ಸಿಕ್ಕಿತು. ಇದಕ್ಕೆ ಕಾರಣಕರ್ತರು ಆಗ ಶ್ರೀಮತಿ ಹಮೀದುನ್ನಿಸಾ ಅವರು ನಮಗೆ ಒಂದು ಡಾಕ್ಯುಮೆಂಟ್ ಮಾಡಿ ಕೊಟ್ಬಿಟ್ರು. ಆಯಿತಾ, ಅವರಿಗೆ ನಾನು ತುಂಬ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಅವರು ತುಂಬ ರಿಸ್ಕ್ ತಗೊಂಡು ಆ ಡಾಕ್ಯುಮೆಂಟ್ ಮಾಡಿದ್ರು. ಅವ್ರದ್ದು AC ಹತ್ರ ಹೋಗುವಾಗ ಅವರು AC ಒಂದು ಮಾತು ಹೇಳಿದ್ರಂತೆ, ಆ ಯಾರಿಗೆ ಡಾಕ್ಯುಮೆಂಟ್ ಮಾಡಿಕೊಡ್ತಾರೆ ಅವ್ರ ಮೇಲೆ ನಾನು ಕೇಸ್ ಹಾಕ್ತೇನೆ ಅಂತ ಹೇಳಿದ್ರಂತೆ. ಅಂಥ ರಿಸ್ಕ್ ತಗೊಂಡು ಅವರು ಡಾಕ್ಯುಮೆಂಟ್ ಮಾಡಿಕೊಟ್ರು. ಅದನ್ನು ಕಡೆಗೆ ಈಗಿನ ಪದಾಧಿಕಾರಿಗಳಾದ ಶ್ರೀ ಸುನೀಲ್ ಮಾದಪ್ಪನವರು, ಶ್ರೀ ಸುರೇಶ್ ಅವರು, ಜಯಪ್ರಕಾಶ್ ಅವರೆಲ್ಲ ಸೇರಿ ಇದನ್ನು ಒಂದು ಪೂರ್ಣ ರೂಪಕ್ಕೆ ತಂದು ನಮಗೆ ಈ ಸಂಸ್ಥೆಯ ಸ್ಥಳವನ್ನು ಪೂರ್ಣಗೊಳಿಸಿದ್ದಾರೆ, ಡಾಕ್ಯುಮೆಂಟ್ಸ್ ಎಲ್ಲ ಪೂರ್ಣಗೊಳಿಸಿದ್ದಾರೆ.
ದಿನಾಚರಣೆ ಅಂತಂದ್ರೆ ನಮ್ಮ ಸರಣಿಯಲ್ಲಿ ಎಲ್ಲ ಹಳೆಯ ಸ್ವಾತಂತ್ರ್ಯ ಹೋರಾಟಗಾರರನ್ನು ಸ್ಮರಿಸೋದು. ಅಂದ್ರೆ ಮಹಾತ್ಮ ಗಾಂಧಿಯವರಿಗೆ ಜೈ ಅಂತ ಹೇಳೋದು, ಸುಭಾಷ್ ಚಂದ್ರ ಬೋಸ್ಗೆ ಜೈ ಅಂತ ಹೇಳೋದು, ಜವಾಹರ್ಲಾಲ್ ನೆಹರು. ಬಟ್ ಇವತ್ತು ಅದೆಲ್ಲ ತುಂಬಾ ಚೇಂಜ್ ಆಗ್ತಾ ಬಂದಿದೆ. ಇವತ್ತು ಏನಾಗಿದೆ ಅಂತ ಹೇಳಿದ್ರೆ, ಎಲ್ಲಿ ಆಗಸ್ಟ್ 15 ಬಂದ್ರೆ, ಶುಕ್ರವಾರ ಬಂದ್ರೆ ಒಳ್ಳೇದಿತ್ತು ಅಂತ ಹೇಳಿ IT BT ಅವರು ಯೋಚನೆ ಮಾಡೋ ಕಾಲ ಬಂದಿದೆ. ಯಾಕಂದ್ರೆ 15 ಶುಕ್ರವಾರ, ಗುರುವಾರ ಸಾಯಂಕಾಲ ಟ್ರಿಪ್ ಹೊರಟ್ಬಿಟ್ರೆ ಆಗಸ್ಟ್ 15 ರಜಾ, ಶನಿವಾರ ರಜಾ, ಭಾನುವಾರ ರಜೆ, ಹೋಗಿ ಬೆಂಗಳೂರು ತಲುಪುವಂತ ವ್ಯವಸ್ಥೆ ಆಗಿದೆ. ಇದು ಅಲ್ಲೇ ಅಲ್ಲ, ಎಲ್ಲರೂ ಅಷ್ಟೇ. ಸರ್ಕಾರಿ ರಜೆದವರು ಸಮೇತ ಭಾನುವಾರ ಆಗಸ್ಟ್ 15 ಬಂತು ಅಂತ ಹೇಳಿದ್ರೆ ಅವತ್ತು ಏನೋ ಒಂದು ಬೇಸರ ಅವರಿಗೆ. ಅವತ್ತು ನಾವು ಇದು ಏನು ಅಂತ ಹೇಳಿದ್ರೆ, ಈ ಆಗಸ್ಟ್ 15 ಈ ಸ್ವಾತಂತ್ರ್ಯ ದಿನಾಚರಣೆ ನಾವು ಇಷ್ಟು ಆವಾಗಿನ ಕಾಲದಲ್ಲಿ ಯಾವ ಕಷ್ಟಪಟ್ಟು ಬೆಳೆಸಿರ್ಬೋದು ಅಂತ ಹೇಳೋ ಅದರ ನೆನಪಿಗಾಗಿ ಆ ದಿವಸ ನಾವು ಒಂದು ಸ್ವಾತಂತ್ರ್ಯ ದಿನಾಚರಣೆ ಒಂದು ಹಬ್ಬವಾಗಿ ನಾವು ಆಚರಿಸ್ತಿದ್ದೀವಿ. ಬಟ್ ಅದು ಇವಾಗ ಕ್ಷೀಣಿಸ್ತಾ ಬರ್ತಾ ಇದೆ. ಮುಂದಿನ ಪೀಳಿಗೆಗೆ ಏನಾಗ್ತದೆ ಅಂತ ಹೇಳಿ ಗೊತ್ತಾಗ್ತಿಲ್ಲ. ಬಟ್ ನಾವು ಇರೋವರೆಗೆ ನಾವೆಲ್ಲ ಇದನ್ನ ನಡ್ಸ್ಕೊಂಡು ಹೋಗೋ ಅಂತ ಹೇಳ್ಕೊಂಡು ಎಲ್ರಿಗೂ ನಾನು ಎರಡು ಮಾತಲ್ಲಿಗೆ ಧನ್ಯವಾದಗಳು ಹೇಳ್ಕೊಳ್ತಾ, ಇವತ್ತಿನ ಈ ಕಾರ್ಯಕ್ರಮವನ್ನು ಬರ್ಖಾಸ್ತು ಮಾಡುತ್ತಾ ನಮ್ಮ ಉಪಾಧ್ಯಕ್ಷರಾದ ಒಂದು ಪ್ರಭಾಕರ್ ಅವರು ಒಂದೆರಡು.
ಬಂದಲ್ಲಿಂದ ಇಲ್ಲಿವರೆಗೆ ಏನೆಲ್ಲ ಆಗಿದೆ, ಇವತ್ತು ನಮ್ಮ ಪರಿಸ್ಥಿತಿ ಹೇಗೆ ಅಂತ ಡಾಕ್ಟರ್ ಶಿವಪ್ಪನವರು ಭಾರಿ ಚೆನ್ನಾಗಿ ನಮಗೆ ನಮ್ಮ ತಲೆಗೆ ಮನಮುಟ್ಟುವಾಗಿ ಮಾತಾಡಿದ್ದಾರೆ. ಇದರಲ್ಲಿ ನಮಗೆ ಸಂತೋಷ. ನಾವೆಲ್ಲ ಬರೋಕೆ ನಾವು ಬಂದಿದ್ದು ಸ್ವತಂತ್ರ ಬಂದ ಮೇಲೆ ಹುಟ್ಟಿದ್ದು. ನಾವು ಸ್ವಾತಂತ್ರ್ಯ ಬಗ್ಗೆ ಕೇಳಿದ್ದು ಇವತ್ತು ನೋಡಿಲ್ಲ. ಇವತ್ತು ನಮ್ಮ ಮುಂದುಗಡೆ ಆ ಸ್ವಾತಂತ್ರ್ಯ ಹೋರಾಡಿದವರ ಒಂದು ಅವರ ಒಂದು ಮನೆತನದವರು ಅಜಿತ್ ಅಯ್ಯಪ್ಪನವರು ಮಾತ್ರ, KC ಕರಂಬಯ್ಯನವರ ಗ್ರ್ಯಾಂಡ್ ಸನ್. ನಿಜವಾಗಿ ಅವರಿಂದ ನಾನು ಸುಮಾರು ತಿಳ್ಕೊಂಡಿದ್ದೇನೆ. ಯಾಕೆಂದ್ರೆ ಅವರ ಮಾಡಿದಂಥ ಸಾಧನೆ ದೇಶಕ್ಕಾಗಿ ಅವರು ಇವತ್ತು ಅವ್ರ ಮನೆ ತಾಮ್ರದ ಒಂದು ಪತ್ರ ಇದೆ ಕೊಟ್ಟಿದ್ದು. ಅವರಿಗೆ ಅದ್ರ ಬಗ್ಗೆ, ಅವ್ರ ತಂದೆಯವರಿಗೆಲ್ಲ ಅದ್ರ ಬಗ್ಗೆ ತೋರ್ಸಕ್ಕೆ ಗೊತ್ತಿದೆ. ನಿಜವಾಗಿ ನಾವು ತುಂಬಾ ಸಂತೋಷ. ಇವತ್ತು ನಾವು ಅವರಿಗೆ ಒಂದು ಅಭಿನಂದನೆ ಹೇಳ್ಬೇಕು. ಆ ಒಂದು ಕುಡಿ ಸಂತಾನ ಇವತ್ತು ನಮ್ಮ ವೇದಿಕೆಯಲ್ಲಿ ಇರೋದು ನಮಗೆ ಭಾರಿ ಸಂತೋಷ. ಇನ್ನು ಸ್ವತಂತ್ರ ದಿನಾಚರಣೆ ಬಗ್ಗೆ ನಾವೆಲ್ಲ ಭಾರಿ ಚೆನ್ನಾಗಿ ಎಲ್ಲರೂ ಮಾತಾಡ್ಕೊಂಡಿದ್ದಾರೆ. ಇನ್ನು ಮುಂದಕ್ಕೆ ಡಾಕ್ಟರ್ ಶಿವಪ್ಪರು ಒಂದು ಮಾತ್ರ ಹೇಳಿದ್ರು, ನಮ್ಮ ಟ್ರಾಫಿಕ್ ವಿಷಯ. ನಿಜವಾಗಿ ನಾನು ಆ ತಪ್ಪು ಮಾಡಿದ್ದೀನಿ, ಇಲ್ಲ ಅಂತಲ್ಲ. ಸುನೀಲ್ ಅವ್ರ ಅಂಗಡಿ ಮುಂದ್ಗಡೆ ನಿಲ್ಲೋದು, ಹೋಗಿ ತಗೊಂಡು ಬರೋದು, ಹಿಂದ್ಗಡೆ ಇದ್ದವ್ರು ನನಗೂ ಬೈದು ಹೋಗಿದ್ದಾರೆ. ನಿಜವಾಗಿ ನಾವೆಲ್ಲ ಅದು ಒಂದು ಒಳ್ಳೆ ಪಾಠ. ಇದನ್ನು ನಾವು ಚಾಂಬರ್ ಕಾಮರ್ಸ್ ನಾವೆಲ್ಲ ಇವತ್ತು ಏನು ನಾವು ಹೇಳಿದ ಮಾತನ್ನ ನಾವೆಲ್ಲ ಸೇರಿ ಅದನ್ನ ಕರೆಕ್ಟಾಗಿ ಎಲ್ಲರಿಗೂ ಹೇಳ್ತಾ ಹೋದ್ರೆ ನಮ್ಮ ಗೋಣಿಕೊಪ್ಪಲ್ಲಿ ಒಂದು ಬಂದೋಬಸ್ತ್ ಮಾಡಬಹುದು ಅಂತ ನಮ್ಮ ಅನಿಸಿಕೆ.
ಸಪೋರ್ಟಿವ್ ಆಗಿರ್ತಕ್ಕಂಥ ಹಿರಿಯ ವೈದ್ಯರಾದಂಥ ಶ್ರೀಯುತ ಶಿವಪ್ಪನವರು ಹಾಗೂ ಡಾಕ್ಟರ್ ಚಂದ್ರಶೇಖರ್ ಅವರು ಸಹ ಎಲ್ಲರ ಪರವಾಗಿ ಹೃತ್ಪೂರ್ವಕವಾಗಿ ಸ್ವಾಗತಿಸ್ತಾ ಇದ್ದೇನೆ.
ಮಹೋತ್ಸವದ ಅಂಗವಾಗಿ ನಮ್ಮ ಗೋಣಿಕೊಪ್ಪಲು ಸ್ಥಾನೀಯ ಸಮಿತಿ ವತಿಯಿಂದ ತಿರಂಗ ಧ್ವಜಾರೋಹಣ ಕಾರ್ಯಕ್ರಮದ ಒಂದು ಹಮ್ಮಿಕೊಂಡಿದ್ದೇವೆ. ಇಂದಿನ ಈ ಕಾರ್ಯಕ್ರಮವನ್ನು ಜಿಲ್ಲಾ ಉಪಾಧ್ಯಕ್ಷರು, ಗೋಣಿಕೊಪ್ಪಲು ಸ್ಥಾಯಿ ಸಮಿತಿ ಅಧ್ಯಕ್ಷರಾದಂಥ ಸುನೀಲ್ ಮಾದಪ್ಪನವರು ಈ ತಿರಂಗ ಧ್ವಜವನ್ನು ಹಾರಿಸುವ ಮುಖಾಂತರ ಸಹಕರಿಸಬೇಕೆಂದು ಅವರನ್ನು ಕೇಳಿಕೊಳ್ಳುತ್ತಾ ಅವರನ್ನು ತುಂಬ ಹೃದಯದಿಂದ ಸ್ವಾಗತಿಸ್ತಾ ಇದ್ದಾರೆ. ಅದೇ ರೀತಿ ಇಂದಿನ ಈ ಒಂದು ಕಾರ್ಯಕ್ರಮಕ್ಕೆ ಹಿರಿಯ ವರ್ತಕರು, ಸ್ವಾತಂತ್ರ್ಯ ಭವನದ ಸಂಚಾಲಕರಾದಂಥ ಅಜಿತ್ ಅಯ್ಯಪ್ಪನವರು ಮುಖ್ಯ ಅತಿಥಿಗಳಾಗಿದ್ದಾರೆ. ಅವರನ್ನು ಕೂಡ ನಾನು ಈ ಮೂಲಕ ಸ್ವಾಗತಿಸ್ತಾ ಇದ್ದೇನೆ. ಹಿರಿಯ ವೇದ್ಯಾಧಿಕಾರಿಗಳು ಇಲ್ಲದೆ ಯಾವುದೇ ಸ್ವಾತಂತ್ರ್ಯೋತ್ಸವ ಪ್ರತಿ ವರ್ಷ ನಡೆದಿಲ್ಲ ಅಂತ ನನ್ನ ಅನಿಸಿಕೆ. ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸತಕ್ಕಂಥ ಡಾಕ್ಟರ್ ಶಿವಪ್ಪನವರು ಮತ್ತು ಡಾಕ್ಟರ್ ಚಂದ್ರಶೇಖರ್ ಅವರನ್ನು ತುಂಬ ಹೃದಯದಿಂದ ಸ್ವಾಗತಿಸ್ತಾ ಇದ್ದೇನೆ.
ಕಾರ್ಯಕ್ರಮ ಮುಕ್ತಾಯವಾಗುವಂತಹ ಸಂದರ್ಭದಲ್ಲಿ ಕೊನೆಯದಾಗಿ ವಂದನಾ ಪ್ರಣತಿದೆ. ಈ ಒಂದು ಸಮಾರಂಭದ ಅಧ್ಯಕ್ಷತೆಯನ್ನು ವಹಿಸಿಕೊಂಡು ಸಾಂಗ ನಡೆಸಿಕೊಟ್ಟಂತಹ ನಮ್ಮ ಸ್ಥಾನೀಯ ಸಮಿತಿ ಅಧ್ಯಕ್ಷ ಸುನೀಲ್ ಮಾದಪ್ಪನವರಿಗೆ ತಮ್ಮೆಲ್ಲ ಪರವಾಗಿ ಧನ್ಯವಾದ ಅರ್ಪಿಸ್ತೇನೆ. ಅದೇ ರೀತಿ ಈ ಒಂದು ಕಾರ್ಯಕ್ರಮದಲ್ಲಿ ನಮಗೊಂದು ಹೆಮ್ಮೆ ಅಂತ ಹೇಳಬೇಕು, ಸ್ವಾತಂತ್ರ್ಯ ಹೋರಾಟದಲ್ಲಿ ಭಾಗಿಯಾದಂಥ ಕರಂಬಣ್ಣವರೊಬ್ಬ ಮೊಮ್ಮಗ ಬಂದು ನಮ್ಮ ಮುಖ್ಯ ಅತಿಥಿಯಾಗಿದ್ದು ನಮ್ಮ ಸುದೈವ ಅಂತ ಹೇಳುತ್ತಾ ಅವರನ್ನು ಕೂಡ ತಮ್ಮೆಲ್ಲ ಪರವಾಗಿ ನಾನು ವಂದಿಸ್ತೇನೆ. ಅದೇ ರೀತಿ ಭಾಗವಹಿಸಿದಂಥ ಎಲ್ಲ ಗಣ್ಯಾತಿ ಗಣ್ಯರು, ವೇದಿಕೆಯಲ್ಲಿರುವಂಥ ಗಣ್ಯರಿಗೂ ಮತ್ತು ಪತ್ರಿಕಾ ಮಾಧ್ಯಮದವರಿಗೂ ಕೂಡ, ದೃಶ್ಯ ಮಾಧ್ಯಮ, ಪತ್ರಿಕಾ ಮಾಧ್ಯಮದವರಿಗೂ ಮತ್ತು ಭಾಗವಹಿಸಿದ ಎಲ್ಲ ನಿರ್ದೇಶಕರಿಗೂ, ಹಿರಿಯರಿಗೂ ಎಲ್ಲರಿಗೂ ವಂದಿಸ್ತಾ ಈ ಒಂದು ಕಾರ್ಯಕ್ರಮವನ್ನು ಮುಕ್ತಾಯಗೊಳಿಸ್ತದೆ. ಧನ್ಯವಾದಗಳು.
ನಾನು ನಿಮ್ಮ ಜಗದೀಶ್, KODAGU DWANI DIGITAL MEDIAದಿಂದ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.